Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ ಇದೆ, ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ವಿಗ್ರಹಗಳೆಲ್ಲ ತೊಳೆದು ದೇವ್ರ ಪೂಜೆ ಮಾಡಿದ್ದೀನಿ. ದೇವ್ರ ಪೂಜೆ ಮಾಡೋ ಸರಿಯಾದ ಟೈಮಿಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಬಂತು. ಹಾಗೆಯೇ ತಿನ್ನೋಕ್ಕಿಂತ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ದೇವ್ರ ಪ್ರಸಾದನ ದೇವ್ರ ಮನೆಯಲ್ಲಿಟ್ಟು ಸ್ವಲ್ಪ ಹೂವದು ಹಚ್ಚಿ ಆಮೇಲೆ ಪ್ರಸಾದ ತಿಂದ್ವಿ. ತುಂಬ ಚೆನ್ನಾಗಿತ್ತು. ಪ್ರಸಾದ ಅಂದ್ರೇ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರ ಫ್ರೆಂಡು ಶಬರಿಮಲೆಗೆ ಹೋಗಿದ್ರಂತೆ, ಹಾಗಾಗಿ ನಮಗೋಸ್ಕರ ಪ್ರಸಾದ ತಂದುಕೊಟ್ರು. ಅದು ಮನೆಯವರೆಗೂ ತಂದುಕೊಟ್ರು. ತುಂಬ ಖುಷಿಯಾಯಿತು. ಮನೆಯಲ್ಲಿರೋ ಎಲ್ಲ ಫೋಟೋಗಳಿಗೂ ಪೂಜೆ ಮಾಡಿ ಗಂಧದ ಕಡ್ಡಿ ಬೆಳಗ್ತಾ ಇದ್ದೀನಿ. ಹಾಗೆಯೇ ತುಳಸಿ ಗಿಡಕ್ಕೂ ಪೂಜೆ ಮಾಡಿದ್ದೀನಿ, ಹೊಸಲಿ ಪೂಜೆ ಮಾಡಿದ್ದೀನಿ. ಯಾವ ಮನೆಯಲ್ಲಿ ಪೂಜೆ ಪುನಸ್ಕಾರ, ದೀಪ ಧೂಪ, ದೇವರ ನಾಮಗಳು ನಡೆಯುತ್ತೋ ಆ ಮನೆಯಲ್ಲಿ ನೆಗೆಟಿವಿಟಿ ಬರಲ್ಲ. ಒಂದು ವೇಳೆ ನೆಗೆಟಿವಿಟಿ ಬಂದ್ರೂ ಜಾಸ್ತಿ ಹೊತ್ತು ಜಾಸ್ತಿ ದಿನಗಳು ಇರಲ್ಲ. ಕಷ್ಟ ಅನ್ನೋದು ಒಳ್ಳೆಯವ್ರಿಗೂ ಬರುತ್ತೆ, ಕೆಟ್ಟವ್ರಿಗೂ ಬರುತ್ತೆ. ಆದರೆ ಯಾವ ಥರ ಕಷ್ಟಗಳು ಯಾರಿಗೆ ಬರ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ದೇವ್ರ ಪೂಜೆ ಮಾಡೋದು ಮುಗೀತು. ಇವಾಗ ಪಾಪು ಡ್ರಾಯಿಂಗ್ ಮಾಡ್ತೀನಿ, ಸ್ಕೆಚ್ ಪೆನ್ ಕೊಡು ಅಂತ ಕೇಳ್ತಾ ಇದ್ದಾಳೆ. ಅದಕ್ಕಿಂತ ಮುಂಚೆ ಪ್ರಸಾದ ಕೊಡ್ತೀನಿ ಅವಳಿಗೆ. ಪ್ರಸಾದ ತಿಂದಾದಮೇಲೆ ಡ್ರಾಯಿಂಗ್ ಮಾಡಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ದೇವ್ರ ಪೂಜೆ ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ. ಏನಾದರೂ ಹಬ್ಬಗಳಿದ್ದಾಗ ಸ್ವಲ್ಪ ಹೂಗಳೆಲ್ಲ ಜಾಸ್ತಿ ತಂದು ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀನಿ. ಇವತ್ತು ಸಿಂಪಲ್ಲಾಗಿ ಮಾಡಿದ್ದೀನಿ. ನೋಡಿ, ದೇವ್ರ ಭಕ್ತಿ ಅಂದರೆ ಹೇಗಿರಬೇಕಂದ್ರೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆ ದೇವರಿಗೆ ಹೋಗಿ ಮುಟ್ಟಬೇಕು, ಆ ಥರ ಭಕ್ತಿ ಇರಬೇಕು. ನಾನು ಒಂದೆರಡು ದಿವಸದ ಹಿಂದೆ ಅನ್ಕೋತಾ ಇದ್ದೆ, ಎಲ್ಲರೂ ಶಬರಿಮಲೆಗೆ ಹೋಗ್ತಾಯಿದ್ರು ರೋಡ್ ಹತ್ತಿರ ಎಲ್ಲ ನೋಡಿದಾಗ ನಾನು ಅಂದ್ಕೊಂಡೆ, ಅಯ್ಯೋ ನಮ್ಮ ಮನೆಯಲ್ಲಿ ಶಬರಿಮಲೆಗೆ ಯಾರೂ ಹೋಗಲ್ಲ, ನನಗೆ ಆ ಪ್ರಸಾದ ತಿನ್ನಬೇಕು ಅನ್ನಿಸ್ತಾ ಇದೆ, ಹೇಗಿರುತ್ತೋ ಏನೋ ಅಂದರೆ ಫೋನಲ್ಲೆಲ್ಲ ನೋಡಿದ್ದೆ ಶಬರಿಮಲೆಗೆ ಹೋಗಿ ಹೋಗೋದು, ಹೋಗಿ ಬಂದಮೇಲೆ ಈ ಥರ ಪ್ರಸಾದ ತರೋದು ಎಲ್ಲ ನೋಡಿದ್ದೆ. ನನಗೂ ಅನ್ನಿಸ್ತಾ ಇತ್ತು, ಅಯ್ಯೋ ಪ್ರಸಾದ ಹೀಗಿರುತ್ತೋ ಏನೋ, ನಾನು ತಿನ್ನಬೇಕಲ್ಲ ಅಂತ ಒಂದು ಕ್ಷಣ ಅಂದ್ಕೊಂಡಿದ್ದೀನಿ ಅಷ್ಟೇ ಮನಸ್ಸಲ್ಲಿ. ಒಂದು ಎರಡು ದಿವಸ ಬಿಟ್ಟು ನಾನು ಸರಿಯಾದ ಪೂಜೆ ಮಾಡೋ ಟೈಮಲ್ಲೇ ದೇವ್ರ ಪ್ರಸಾದ ಬಂದು ನಮ್ಮ ಮನೆಗೆ ತಲುಪಿದೆ. ಇದೇ ನೋಡಿ ಭಕ್ತಿ. ನನಗನ್ಸೋದು ಈ ಥರ ಭಕ್ತಿ ಮನಸ್ಸಲ್ಲಿದ್ದರೆ ಸಾಕು, ಯಾವುದೇ ಆಡಂಬರ ಬೇಡ, ಯಾವುದೇ ದುಡ್ಡು ಖರ್ಚು ಬೇಡ, ಯಾವ ಇದೇ ಆಗಬೇಕು ಅದೇ ಆಗಬೇಕು ಅನ್ನೋ ದುರಾಸೆ ಬೇಡ. ಆದರೆ ಮನ್ ಮನಸ್ಸಲ್ಲಿ ನಿಷ್ಕಲ್ಮಶವಾದ ಭಕ್ತಿ ಇದ್ದರೆ ನಾವು ಅಂದ್ಕೊಂಡಿರೋದು ನಮ್ಮ ಹತ್ರನೇ ಬರುತ್ತೆ ಅನ್ನೋಕ್ಕೆ ಉದಾಹರಣೆ ಇದೆ. ನಾನು ಫೋನ್ ನೋಡಬೇಕಾದ್ರೆ ಸುಮ್ಮನೆ ಅಂದ್ಕೊಂಡಿದ್ದೆ ಅಷ್ಟೇ, ಶಬರಿಮಲೆಗೆ ನಮ್ಮ ಮನೆಯಲ್ಲಿ ಯಾರೂ ಹೋಗೋರಿಲ್ಲ, ಆದರೆ ಪ್ರಸಾದ ತಿನ್ಬೇಕು ಅನ್ನಿಸ್ತಾ ಇದೆ ದೇವರೇ, ಪ್ರಸಾದ ತಿನ್ನೋಕ್ಕಾಗಲ್ಲ ನಾನು ಅಂತ ಅಂದ್ಕೊಂಡಿದ್ದಷ್ಟೇ. ಎರಡೇ ದಿವಸ ಬಿಟ್ಟು ನಮ್ಮನೆ ಬಾಗಿಲುವರೆಗೂ ಶಬರಿಮಲೆ ಪ್ರಸಾದ ನಮ್ಮನೆವರೆಗೂ ಆ ದೇವರು ಕೊಟ್ಟು ಕಳಿಸಿದ್ದಾರೆ. ಇದೇ ನಿಜವಾದ ಭಕ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಪಾಪು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.